ರಾಮಚಂದ್ರ, ಯಾವ ವಾರ್ತೆಯನ್ನು ಹನುಮಂತನಿಂದ ಕೇಳಿ ನೀನು ಸಂಕಟದ ಉರಿಯಲ್ಲಿ ಬೇಯುತ್ತಿರುವೆಯೋ ಆ ವಾರ್ತೆ ಸಂಭವವೆಂದು ನನಗೆ ಅನಿಸುತ್ತಿಲ್ಲ. ಏಕೆಂದರೆ ಸೀತೆಯ ಬಗ್ಗೆ ರಾವಣನ ಅಭಿಪ್ರಾಯವೇನೆಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಯಾವ ಕಾರಣಕ್ಕೂ ಸೀತೆಯನ್ನು ಕೊಲ್ಲುವುದು ಸಾಧ್ಯವೇ ಇಲ್ಲ.
ಹಾಗಾದ್ರೆ ಹನುಮಂತನು ರಣರಂಗದಲ್ಲಿ ಕಂಡ ಆ ಘೋರ ದೃಶ್ಯ ಸುಳ್ಳೆ? ದುಃಖದಿಂದ ತಲ್ಲಣಿಸುತ್ತಾ ಅದನ್ನು ನೋಡಿದ ವಾನರ ಸೇನೆ ಕಂಡದ್ದಾದ್ರೂ ಏನನ್ನು?
ರಾಮಚಂದ್ರ, ಹನುಮಂತ ವಾನರ ವೀರರು ಕಂಡದ್ದು ಸುಳ್ಳು ಎಂದು ನಾನು ಹೇಳುತ್ತಿಲ್ಲ. ಆದರೆ ಅವರು ಕಂಡದ್ದೇ ಸತ್ಯವೆಂದು ಭಾವಿಸುವುದು ಬೇಡವೆಂದು ಹೇಳುತ್ತಿದ್ದೇನೆ.
ವಿಭೀಷಣ, ನಿನ್ನ ಅಭಿಪ್ರಾಯದಲ್ಲಿ ನಾವು ದುಃಖಿಸುವಂತಹ ಘಟನೆ ನಡೆದೇ ಇಲ್ಲವೆಂದು ಹೇಳುತ್ತೀಯಾ?
ಹೌದು lakshmana.